ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪ್ರವಾಹ ಪೀಡಿತ ಗ್ರಾಮಗಳು ಹಾಗೂ ಕಾಳಜಿ ಕೇಂದ್ರಗಳಿಗೆ ಜಿಲ್ಲಾ ಉಸ್ತುವಾರಿ ವೆಂಕಟೇಶ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಕಾಳಜಿ ನದಿ ಪ್ರವಾಹ ಪೀಡಿತ ಗ್ರಾಮಗಳು ಹಾಗೂ ಪ್ರವಾಹ ಸಂತ್ರಸ್ತರಿಗೆ ತೆರೆಯಲಾಗಿರುವ ಕಾಳಜಿ ಕೇಂದ್ರಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್ ರವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಕೊಳ್ಳೇಗಾಲ ಪಟ್ಟಣದ ಮಹದೇಶ್ವರ ಕಾಲೇಜು ಬಳಿ ಇರುವ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಹಾಸ್ಪಿಟಲ್, ಮುಳ್ಳೂರು ಗ್ರಾಮದಲ್ಲಿ ತೆರೆಯಲಾಗಿರುವ ಕಾಳಜಿ ಕೇಂದ್ರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್, ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ಕಾಡಾ ಅಧ್ಯಕ್ಷರಾದ ಪಿ ಮರಿಸ್ವಾಮಿ ಅವರೊಂದಿಗೆ ಭೇಟಿ ಕೊಟ್ಟು ವೀಕ್ಷಣೆಯನ್ನ ನಡೆಸಿದರು. ಕಾಳಜಿ ಕೇಂದ್ರದಲ್ಲಿ ನೀಡಲಾಗುತ್ತಿರುವ ಊಟ, ಉಪಹಾರಗಳು, ಇನ್ನಿತರ ಸೌಲಭ್ಯಗಳನ್ನು ಪರಿಶೀಲಿಸಿದರು. ನಂತರ ಪ್ರವಾಹ ಪೀಡಿತ ಮುಳ್ಳೂರು, ಹಂಪಾಪುರ, ದಾಸನಪುರ ಮತ್ತು ಮುಂತಾದ ಮುಳುಗಡೆಯಾಗಿರುವ ಗ್ರಾಮಗಳಿಗೆ ಭೇಟಿ ನೀಡಿ ಗ್ರಾಮಕ್ಕೆ ನೀರು ನುಗ್ಗಿದ ಪರಿಣಾಮ ಹಾನಿಯಾಗುತ್ತಿರುವ ಮನೆಗಳನ್ನು ವೀಕ್ಷಿಸಿದರು. ಸ್ಥಳೀಯರ ಮನವಿಯನ್ನ ಆಲಿಸಿ ಹಾನಿಗೀಡಾದ ಮನೆಗಳ ನಿರ್ಮಾಣ ಮಾಡಿಕೊಡಲು, ಸರ್ವೆ ಕಾರ್ಯ ನಡೆಸಲು, ಬೆಳೆ ಹಾನಿಗೆ ಸೂಕ್ತ ಪರಿಹಾರ ಒದಗಿಸಲು ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹನೂರು ಕ್ಷೇತ್ರದ ಶಾಸಕರಾದ ಮಂಜುನಾಥ್, ಮಾಜಿ ಶಾಸಕರಾದ ಆರ್ ನರೇಂದ್ರ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೋನಾ ರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಟಿ ಕವಿತಾ, ಉಪವಿಭಾಗಾಧಿಕಾರಿ ಮಹೇಶ್, ತಹಶೀಲ್ದಾರ್ ಮಂಜುಳಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಅವಾಗ ಸರ್ಕಾರ ಹಿಂದೆ ಎಚ್ ಸಿ ಮಹದೇವಪ್ಪ, ಸಿದ್ದರಾಮಯ್ಯ ಸಾಹೇಬರು ಸೇತುವೆ ಮಾಡಿಕೊಟ್ಟು ಈಗ ಬ- ಬಚಾವ್. ಈಗ ನೀವು ಅದೇ ಕೇಳ್ತಿದ್ದಾರೆ ಅಲ್ವಾ? ಆಯ್ತು, ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀರಾ. ಮಿನಿಸ್ಟರ್ ಸಾಹೇಬರು ಡಿ ಸಿ ಮೇಡಮ್ ಹೇಳಿದ್ದಾರೆ, ಅದೊಂದು ರಿಪೋರ್ಟ್ ಕಳಿಸ್ಮೇಲೆ ಸರ್ಕಾರ ತೀರ್ಮಾನ ತಗೊಳ್ಳಿ.
ಸಾಹೇಬ್ರು ಇವಾಗ ಬರ್ತಾರೆ, ಅಲ್ಲಿ ಬಂದು ನೋಡ್ತಾರೆ. ಆ, ಈಗ ನೀರ್ ಕಡಿಮೆ ಆಗಿದೆ, ರೋಡ್ ಕ್ಲಿಯರ್ ಆಗಿದೆ. ಸಾಹೇಬ್ರು ಅದಕ್ಕೆ ಅಂತಾನೆ ಬಂದಿದ್ದಾರೆ. ನಾವು ವರದಿ ಕೊಡ್ತೀವಿ ಸರ್.
ಸಾಕಷ್ಟು ಮನೆಗಳು ಡ್ಯಾಮೇಜ್ ಆಗಿದೆ, ಕೆಲವು ಕುಸಿದಿದ್ದಾವೆ. ಅದಕ್ಕೆ ಈಗ ನಾವು ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ, ಯಾವ್ಯಾವ ಮನೆಗಳು ಬಿರುಕು ಬಿಟ್ಟಿದ್ದಾವೆ, ಡ್ಯಾಮೇಜ್ ಆಗಿದೆ ಅಂತೆಲ್ಲ ಪಟ್ಟಿ ಮಾಡಿ ಅವರೆಲ್ಲರಿಗೂ ಒಂದೊಂದು ಹೊಸದಾಗಿ ಮನೆ ಮಂಜೂರು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಈಗ ನಾವೆಲ್ಲ ಕಾಳಜಿ ಕೇಂದ್ರ ಮಾಡಿದ್ದೀವಿ, ಅಲ್ಲೂ ಸಾಕಷ್ಟು ಜನ ಇದ್ದಾರೆ. ಅವ್ರು ಇವತ್ತು ನಾಳೆ ಒಂದು ಎರಡು ದಿವಸ ನೋಡಿದ್ಮೇಲೆ ನಮ್ಮ ಅಧಿಕಾರಿಗಳು ಏನು ಸೂಚನೆ ಕೊಟ್ಟು ಅದ್ರ ಮೇಲೆ ಅವರು ವಾಪಸ್ ಬರ್ತಕ್ಕಂಥ ಕೆಲಸ. ಅಲ್ಲಿ ತನಕ ಅವ್ರು ಅಲ್ಲೇ ಇರ್ಬೋದು. ಯಾಕಂದ್ರೆ ಇನ್ನೂ ಒಂದು ದಿವಸ ಎರಡು ದಿವಸ ಮಳೆ ಏನಾಗುತ್ತೆ ಅಂತ ನೋಡಿಕೊಂಡು ಆಮೇಲೆ ಅವ್ರನ್ನ ಇಲ್ಲಿ ಈಗ ವಾಪಸ್ ಕಳಿಸ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳೆಲ್ಲ ಒಂದ್ಸರಿ ತೀರ್ಮಾನ ಮಾಡಿಕೊಂಡು ಹೇಳ್ತಾರೆ ಅವ್ರು ಏನು ಮಾಡ್ಬೋದು ಅಂತ. ಈ ತಡೆಗೋಡೆದು ಈಗ ನಮ್ಗೆ ಅವತ್ತು ಎಲ್ಲ ಮನ ಮನವರಿಕೆ ಮಾಡಿದ್ದಾರೆ. ನಾವು ಮೊನ್ನೆ ಇಲ್ಲಿ ಬಂದು ಹೋದ್ಮೇಲೆ ಮುಖ್ಯಮಂತ್ರಿಗಳು.
ಹೇಳಿದ್ದಾರೆ ಶಾಸಕರು, ಸ್ಥಳೀಯ ಶಾಸಕರು ಅವರು ಸಹ ಹೇಳಿದ್ದಾರೆ. ಅವರು ಒಂದು ನೂರೈವತ್ತು ಕೋಟಿ ಬೇಕು ತಡೆಗೋಡೆ ಮಾಡೋಕ್ಕೆ ಅಂತ ಅವ್ರು ಕೇಳ್ತಾರೆ. ಈ ಮುಖ್ಯಮಂತ್ರಿಗಳು ಹಂತ ಹಂತವಾಗಿ ಮಾಡೋಣ ಅಂತ ಸ್ಟೇಜ್ ಸ್ಟೇಜ್ ಮಾಡೋಣ. ಫಸ್ಟು ಭಾಳ ಡ್ಯಾಮೇಜ್ ಆಗಿದೆ ಯಾವ ಜಾಗ ಮೊದಲು ಅಂತ ಅವರು ಗುರುತು ಮಾಡ್ತಾರೆ ಮಾಡ್ತಾರೆ.
ಸರ್, ಎಸ್ ಸಿ ಸೇತುವೆ ಸುಮಾರು ಬ್ರಿಟಿಷ್ ಕಾಲದ ಸೇತುವೆ ನಿರ್ಮಾಣ ಆಗಿರೋದು. ನಿನ್ನೆ ದಿನ ಒಂದು ಭಾಗದಲ್ಲಿ ಒಂದು ಮೂರು ಪಿಲ್ಲರ್ ಅಷ್ಟು ಬಿದ್ದೋಗಿ ಕೊಚ್ಕೊಂಡೋಗಿತ್ತು. ಅದು ಹಿಂದೆ
ಅದೇ ಬಳಕೆಯಲ್ಲಿ ಇದೆಯಾ ಈಗ ಅದು?
ಬಳಕೆ ಇಲ್ಲ ಸರ್,
ಬಳಕೆ ಇಲ್ಲ ಸರ್. ಅದು
ಬಳಕೆ ಇಲ್ಲ.
ಬಟ್ ಅದನ್ನ ರಿಸ್ಟೋರ್ ಮಾಡಬೇಕು ಅಂತ ಒಂದು ಸ್ವಲ್ಪ ಕ್ರಮ ತಗೊಂಡಿದ್ರು.
ಬಳಕೆ ಇಲ್ಲ ಮಾಡಿದ್ರು. ವಾರ್ತಾ ಟೂರಿಸಂ ಇಲಾಖೆಯಿಂದ ಅದನ್ನ ಮಾಡಿದ್ರು ಸರ್.
ಪುರಾತನ ಆದ್ರಿಂದ.
ಭಾಗಶಃ ಮಾಡಿ ರಿಪೇರಿ, ಇನ್ನು ಭಾಗಶಃ ಆಗಿಲ್ಲ.
ಆಗಿಲ್ಲ ಸರ್.
ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯವ್ರು ಗಮನಕ್ಕೆ ತಗೊಂಡ್ಬರ್ತಾರೆ.
ಪಿ ಡಬ್ಲ್ಯೂ ಬರಲ್ಲ ಸರ್ ಅದು.
ಇನ್ಯಾರು?
ಪುರಾತತ್ವ ಇಲಾಖೆ.
ಪುರಾತತ್ವ ಅಲ್ಲ.
ಹೌದಾ?
ಹೌದು
ಆಯ್ತು, ಅವ್ರಿಗೆ ಹೇಳ್ತೀವಿ.
ಸರ್.
ಹೇಳಿ.
ಇನ್ನೊಂದು, J D S B J P ಅವರು ಪಾದಯಾತ್ರೆ ನಡೀತಿದ್ದಲ್ಲ, ನಾಳೆ ಶುರುವಾಯ್ತಲ್ಲ ಸರ್.
ನಾಳೆ ಮಾತಾಡಿದ್ವಿ.
ಇಲ್ಲ, ಮಾಡಕ್ಕೆ ಮಾತು.
ಹಾಂ, B J P J D S ಅವರು ಒಂದಾಗಿ ಕೆಲ ಚುನಾವಣೆ ಎದುರಿಸಿದ್ದಾರೆ. ಈಗಲೂ ಒಂದಾಗಿ ಕೆಲಸ ಮಾಡ್ತಾರೆ. ಈಗ ಸುಳ್ಳನ್ನು ಸತ್ಯ ಮಾಡಕ್ಕೆ ಹೊರಟಿದ್ದಾರೆ. ಏನು ಸುಳ್ಳನ್ನು ಸತ್ಯ ಮಾಡ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ವಿವರವಾಗಿ ಎಲ್ಲ ವಿಚಾರಗಳನ್ನು ಜನರ ಮುಂದೆ ಇಟ್ಟಿದ್ದಾರೆ. ಏನೋ ಅವರ ಅವ್ರ ಜಮೀನು ಯಾಕೆ ಹೋಗಿದ್ದು, ಅವ್ರ ಅರ್ಜಿ ಯಾರು ಕೊಟ್ಟಿದ್ದು, ಯಾರು ತಗೊಂಡಿದ್ದು, ಎಷ್ಟು ಸೈಟ್ ಕೊಟ್ಟಿದ್ದು, ಎಲ್ಲ ಇವರು ಸಂಪೂರ್ಣವಾಗಿ ಜನರ ಮುಂದೆ ಇದೆ. ಆದರೂ ಸಹ ಅವರು ಏನು ಮಾಡಿ ಅದ್ರ ಜೊತೆಗೆ ನಾವೀಗ ಒಂದು ಜುಡಿಷಿಯಲ್ ಎನ್ಕ್ವೈರಿಗೂ ನಾವು ಆರ್ಡರ್ ಮಾಡಿದ್ದೀವಿ. ಏನಾಗಿತ್ತು ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಅವ್ರ ಮುಂದೆ ಕೊಡ್ಬೋದಲ್ಲ ಮಾಹಿತಿಗಳನ್ನ ಇವರು. ಜುಡಿಷಿಯಲ್ ಎನ್ಕ್ವೈರಿ ನಾವು ಮಾಡಿ ನಾವು ಮಾಡಿ ಮಾಡಿ ಇದ್ರ ಮುಂದೆ ಇವರು ಏನೇ ದಾಖಲಾತಿಗಳಿದೆ ಅದೇನಾಗಿದ್ದರೆ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೆ, ಜುಡಿಷಿಯಲ್ ಎನ್ಕ್ವೈರಿ ನಾವು ಜಡ್ಜ್ ಮುಂದೆ ಕೊಡ್ಬೋದಲ್ಲ, ಕೊಟ್ಟು
ಮುಖ್ಯಮಂತ್ರಿ ಬದಲಾವಣೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಮುಖ್ಯಮಂತ್ರಿಗೆ ಎಲ್ಲದಕ್ಕೂ ಒತ್ತಾಯ ಮಾಡ್ತಾರೆ ಕೆಲ ಮುಖ್ಯ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.